ಅಸ್ಸಾಮ್ ವಲೈಕು ವರಹಮತುಲ್ಲಾಹಿ ವಬರಕಾತು ಮಕ್ಕಳೆಲ್ಲ ಇವತ್ತೆಲ್ಲ ಯಾವ ದಿವಸ ನಿಮಗೆಲ್ಲರೂ ಗೊತ್ತುಂಟಲ್ಲ ಯಾವುದು ಹೇಳಿ ವಿಶ್ವ ಪರಿಸರ ದಿನ ಅಂತ ಹೇಳಿದರೆ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ ಇಂದಿನ ಸನ್ನಿವೇಶದಲ್ಲಿ ನಾವು ಗಿಡಗಳನ್ನು ಕಡಿದು ನಮ್ಮ ಊರಿನಲ್ಲಿ ಮರಗಳು ಒಂದು ಸುಂದರವಾಗಿ ಬರುವಂತಹ ವಾತಾವರಣವನ್ನು ನಾವು ಕಲಿತಾ ಇದ್ದೇವೆ ಇದಕ್ಕೆ ಮುಖ್ಯ ಕಾರಣ ಇದ್ದ ಜಾಗವನ್ನೆಲ್ಲ ಲೇಔಟ್ ಮಾಡಿ ಎಲ್ಲ ಜಾಗವನ್ನು ಲೆವೆಲ್ ಮಾಡಿ ಮರಗಳನ್ನೆಲ್ಲ ಕಡಿದು ನಮಗೆ ಬರುವಂತಹ ವಾಯು ತುಂಬ ವಿಷಕಾರಿ ಆಗ್ತಾ ಇದೆ ಅದಕ್ಕೆ ನಮ್ಮ ಮಕ್ಕಳು ವಿಶ್ವ ಪರಿಸರ ದಿನ ಅಂತ ಹೇಳಿದರೆ ನಮ್ಮ ಪರಿಸರವನ್ನು ಶುದ್ಧ ಮಾಡಬೇಕಾದ್ರೆ ಕ್ಲಿಯರ್ ಮಾಡಬೇಕಾದ್ರೆ ಶುದ್ಧವಾದ ಜಾಲಿ ನಮಗೆ ಬೇಕಾದರೆ ನಾವು ಗಿಡಗಳನ್ನು ನೆಡಬೇಕು ಗಿಡಗಳನ್ನು ನೆಟ್ಟರೆ ಖಂಡಿತವಾಗಿಯೂ ನಮ್ಮ ಫ್ಯೂಚರಲ್ಲಿ ನಮಗೆ ಒಂದು ಸುಂದರವಾದಂತಹ ವಾತಾವರಣ ವಾತಾವರಣವನ್ನು ಸೃಷ್ಟಿಸಲು ನಮ್ಮಿಂದ ಸಾಧ್ಯವಾಗ್ತದೆ ಇಡೀ ವಾತಾವರಣ ಹಸಿರುಮಯವಾಗಿ ಖುಷಿಯಾಗಿ ನಮಗೆಲ್ಲರಿಗೂ ಜೀವಿಸಲು ತೌಫೀಕ್ ನೀಡಲಿ വെട്ടം കാട്ടിക്കുന്നു മദ്രസ അതിന് മദ്രസയുടെ പോരിഷം തൊട്ട് ിരുന്ന കാലം ഓർക്കുമ്പോഴും അധർമ്മം വീട്ടു